ವೆಚ್ಚದ ಬೇರೆ ಬೇರೆ ಇಲಾಖೆಗಳ ಎಲ್ಲ ಅಡಿಗಲ್ಲು ಸಮಾರಂಭ ಇರ್ಬೋದು, ಉದ್ಘಾಟನಾ ಸಮಾರಂಭ ಇರ್ಬೋದು, ಇಲ್ಲಿ ನೆರವೇರ್ತಾ ಇದೆ. ವೇದಿಕೆ ಎಡಭಾಗದಲ್ಲಿ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಸಹಭಾಗಿತ್ವ. ಅವುಗಳ ಪರದೆಯನ್ನ ಸರಿಸುವುದರ ಮೂಲಕ ಆ ಕಾರ್ಯವನ್ನು ನೆರವೇರಿಸಲಾಗ್ತಾ ಇದೆ. ಸರಿಸುಮಾರು 650 ಕೋಟಿ ರೂಪಾಯಿಗಳ ಒಂದು ಕಾರ್ಯಕ್ರಮ ಶಂಕುಸ್ಥಾಪನೆ.
ಶಾಸಕರು ಆಸಕ್ತಿ ವಹಿಸಿದ್ರೆ ಏನೆಲ್ಲ ಮಾಡಲಿಕ್ಕೆ ಅನ್ನೋದು ಒಂದು ಹಾನಗಲ್ ಒಂದು ಕೂಡ ಒಂದು ನಮಗೆ ಉದಾಹರಣೆ. ಇಲ್ಲಿರುವಂಥ ಶಾಸಕರು ವಿಶೇಷ ಆಸಕ್ತಿ ವಹಿಸಿ ಈ ಭಾಗದ ಜನತೆ ಇರ್ಬೋದು, ತಮಗೋಸ್ಕರ ಹಗಲು ಇರುಳೆ ಎಲ್ಲ ಇಲಾಖೆಗಳಿಂದ ಹಲವಾರು ಕಾಮಗಾರಿಗಳನ್ನ ತೆಗೆದುಕೊಂಡು ಬಂದು ಇಲ್ಲಿ ಅಭಿವೃದ್ಧಿ ಮಾಡೋದು ಒಂದು ಉದಾಹರಣೆ. ಇಂಥ ಶಾಸಕರಿದ್ದರೆ ಬಹುಶಃ ಈ ಭಾಗ ಸುಧಾರಣೆ ಆಗಲಿಕ್ಕೆ ಹಿಂದೆ ಬೀಳುವುದಿಲ್ಲ ಅಂತ ನನ್ನ ಭಾವನೆ. ಹಿಂದೆ ನಾನು ಕೂಡ ಉಪಚುನಾವಣೆಯಲ್ಲಿ ಸಾಕಷ್ಟು ಈ ಭಾಗದ ಎಲ್ಲ ಹಳ್ಳಿಗಳಲ್ಲಿ ಚುನಾವಣಾ ಪ್ರಚಾರದಲ್ಲಿ ಬಂದಿದ್ದೇವೆ. ಆ ಸಂದರ್ಭದಲ್ಲಿ ಹಲವಾರು ಭರವಸೆಗಳನ್ನು ನಾವು ಕೊಟ್ಟಿದ್ದೀವಿ, ಮಾನ್ಯವರು ಕೊಟ್ಟಿದ್ದೀವಿ. ಸರ್ಕಾರದ ಗಮನಕ್ಕೆ ತರುವಂಥ ಪ್ರಯತ್ನ ಅಂದಿನಿಂದ ಇವ್ರು ನಡೀತಾ ಇದೆ. ಅದರ ಪ್ರಯುಕ್ತ ಇವತ್ತು ಇವೆಲ್ಲ ಕಾಮಗಾರಿಗಳನ್ನು ನೋಡಲಿಕ್ಕೆ ನಮಗೆ ಸಿಗ್ತಾ ಇದೆ. ಜೊತೆಗೆ ಬೆಳಗಾವಿಯಲ್ಲಿ ಹಾನಗಲ್ಲ ವಿಶೇಷವಾದ ಗೌರವ. ಈಗ ನಾಸು ಹರ್ಡೀಕರ್ ಅವರ ಹುಟ್ಟಿದಂಥ ತಾಲೂಕಿನಲ್ಲಿ ನಮ್ಮ ಘಟಪ್ರಭದಲ್ಲಿ ಸೇವಾದಳ ಇದೆ. ಆ ಸೇವಾದಳದಲ್ಲಿ ನಾವು ದಿನಂಪ್ರತಿ ತರಬೇತಿ ಕಾರ್ಯಕ್ರಮ, ಹಲವಾರು ಕಾರ್ಯಕ್ರಮವನ್ನು ಮಾಡೋ ಮೂಲಕ ಈ ಹರ್ಡೀಕರ್ ಅವ್ರ ನೆನಪು ಬಂದಾಗ ಅದು ಹಾನಗಲ್ನ ನೆನಪು ಸದಾ ನಮ್ಮ ಬೆಳಗಾವಿ ಜಿಲ್ಲೆ ಇದೆ ಅಂತ ನನಗೆ ಹೇಳಲಿಕ್ಕೆ ಭಾಳ ಹೆಮ್ಮೆ ಅನಿಸ್ತದೆ. ವಿಶೇಷವಾಗಿ ಒಂದು ನಮ್ಮ BK Prasad ಅವರ ನೇತೃತ್ವದಲ್ಲಿ ಒಂದು ಟ್ರೈನಿಂಗ್ ಸೆಂಟ್ರನ್ನು ಭಾಳ ಚೆನ್ನಾಗಿ ಮಾಡಿದ್ರು. ಭಾಳಷ್ಟು ಜನ ಅಲ್ಲಿ ತಾವು ಬಂದಿರ್ಬೋದು. ಈ ಸಾರಿ ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿಗಳು ಕೂಡ 2 ಕೋಟಿ ರೂಪಾಯಿಗಳ ವಿಶೇಷ ಅನುದಾನವನ್ನು ಆ ಹರ್ಡೀಕರ್ ಸೆಂಟರ್ ಅಭಿವೃದ್ಧಿ ಮಾಡಲಿಕ್ಕೆ ಕೂಡ ನಮ್ಮ ಬಜೆಟ್ನಲ್ಲಿ ಕೂಡ ಘೋಷಣೆ ಮಾಡಿದ್ದು ಕೂಡ ಒಂದು ಹೆಮ್ಮೆಯ ವಿಷಯ ಅಂತ ಹೇಳಲಿಕ್ಕೆ ಹೇಳುತ್ತಾ, ನಾನು ನಮ್ಮ ಇಲಾಖೆಯಿಂದ ಈ ಸಾರಿ ಸುಮಾರು 40 ಕೋಟಿ ರೂಪಾಯಿ ವಿವಿಧ ಕಾಮಗಾರಿಗಳ ಯೋಜನೆಗಳು ಕೂಡ ಈಗಾಗಲೇ ರಸ್ತೆ ಅದು ದುರಸ್ತಿ ಇರ್ಬೋದು, ಹೊಸ ರಸ್ತೆ ಇರ್ಬೋದು, ಅದು ಹೈವೇ ಇರ್ಬೋದು, ಹಲವಾರು ಕಾರ್ಯಕ್ರಮವನ್ನು ಈ ಬಜೆಟ್ನಲ್ಲಿ ಸುಮಾರು 40 ಕೋಟಿ ರೂಪಾಯಿ ಕೊಡುವ ಮೂಲಕ ರಸ್ತೆಯನ್ನು ಒಳ್ಳೆಯ ಸುಸ್ಥಿತಿಯಲ್ಲಿ ಇಡಲಿಕ್ಕೆ ನಮ್ಮ ಇಲಾಖೆ ಪ್ರಯತ್ನ ಮಾಡ್ತಾ ಇದೆ. ನಾ ವಿಶೇಷವಾಗಿ ನಮಗೆ ಹೇಳಲಿಕ್ಕೆ ಇಚ್ಛೆಯನ್ನು ಮಾಡ್ತಾ, ಶಾಸಕರು ಕಳೆದ ಸುಮಾರು ಒಂದು ವರ್ಷದಿಂದ ಬೈಪಾಸ್ ರಸ್ತೆಗೆ ನಾ ಹೇಳಲಿಕ್ಕೆ ಬಂದ ಅದೊಂದೇ ಉದ್ದೇಶಕ್ಕಾಗಿ ಸುಮಾರು 9 ಕಿಲೋಮೀಟರ್ ರಸ್ತೆಯ ಬೈಪಾಸನ್ನು ಈಗಾಗಲೇ ನಾವು ಅದನ್ನು ಸರ್ವೆ ಮಾಡಲಿಕ್ಕೆ ಟೆಂಡರ್ ಕೂಡ ಕರೆದಿದ್ದೇವೆ. ಬರೋ ದಿನಗಳಲ್ಲಿ ಅದು ಭಾಳ ಅವಶ್ಯಕತೆ ಇದೆ. ಆ ಬೈಪಾಸನ್ನು ಖಂಡಿತವಾಗಿ ಮೊದಲನೇ ಹಂತದಲ್ಲಿ ಅದನ್ನು ಭೂ ಸ್ವಾಧೀನ ಮಾಡ್ತೀವಿ, ಎರಡನೇ ಹಂತದಲ್ಲಿ ಅದನ್ನು ಮಾಡುವಂಥ ಪ್ರಯತ್ನ ಮಾಡ್ತೀವಿ ಅಂತ ಈ ಭಾಗದ ಶಾಸಕರಿಗೆ ತಮಗೆ ಭರವಸೆ ನೀಡಲಿಕ್ಕೆ ಮಾತ್ರ ನಾ ಇವತ್ತು ತಮ್ಮ ಮುಂದೆ ಬಂದಿದ್ದೇನೆ. ಅದು ಭಾಳ ಅವಶ್ಯಕತೆ ಕೂಡ ಇದೆ. ಅದ್ರ ಬಗ್ಗೆ ಶಾಸಕರು ಕೂಡ ಹೇಳಿದ್ರು, ಅದು ಹಿಂದೆನೇ ಆಗಬೇಕಾಗಿತ್ತು, ಅದು ಅನಿವಾರ್ಯ ಕಾರ್ಯ ಉಳಿದು ಹೋಗಿದೆ. ಅದು ಮಾನ್ಯವರ ಕಾಲದಲ್ಲಿ ನಮ್ಮ ಸರ್ಕಾರದ ಅವಧಿಯಲ್ಲಿ ಖಂಡಿತವಾಗಿ ಆ ಬೈಪಾಸ್ ರಸ್ತೆ ಮಾಡ್ತೇವೆ ಅಂತ ಹೇಳಿ ಶಾಸಕರ ಸದಾ ತಮ್ಮ ವಿವಿಧ ಅಭಿವೃದ್ಧಿಗೆ ನಿಮ್ಮ ಜೊತೆಗಿರ್ತಾರೆ. ಒಳ್ಳೆ ಶಾಸಕರ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ತಮ್ಮ ಆಶೀರ್ವಾದ ಮುಂದೂ 28ರಲ್ಲಿ ಇರಲಿ ಅಂತ ಹೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ.